ಬಳ್ಳಾರಿ ಜಿಲ್ಲೆಯ ಬಾಪೂಜಿ ನಗರದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಯಶಸ್ವಿಯಾಗಿ ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಆಯುಷ್ಮಾನ್ ಕಾರ್ಡ್ ವಿತರಣೆ, ಆಧಾರ್ ತಿದ್ದುಪಡಿ, ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಯೋಜನೆಗಳಡಿ ಮಂಜೂರಾದ ಸಾಲದ ಚೆಕ್ಗಳನ್ನು ಫಲಾನುಭವಿಗಳಿಗೆ ವಿತರಿಸಲಾಯಿತು.
50,000ದವರೆಗೆ ಸಾಲ ಸೌಲಭ್ಯದ
ನಮ್ಮಪ್ಪ ನಾನಿಬ್ರು ಮೇಂಟೈನ್ ಮಾಡ್ತಾ ಇದೀವಿ. ನನ್ನಿಂದ ಕೂಡ 4 ಜನ ಒಳ್ಳೇದಾಗ್ಬೇಕಂತೇಳಿ
ದೂರದರ್ಶನದೊಂದಿಗೆ ಫಲಾನುಭವಿ ತೃತೀಯ ಲಿಂಗಿ ಸಂಧ್ಯಾ, ಮುದ್ರಾ ಯೋಜನೆಯಡಿ 3 ಲಕ್ಷ ರೂಪಾಯಿಯವರೆಗೂ ಸಾಲ ಪಡೆದು ತರಕಾರಿ ಅಂಗಡಿ ತೆರೆದಿದ್ದು, ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನಾನು ಕೂಡ ಮಾಡ್ಕೊಡ್ತೇನೆ. ಇನ್ನ ಸಂಘಗಳು ತಿಳಿಲಾರದಿದ್ದವ್ರಿಗೆ ಹೇಳಿ ಸಂಘಗಳು ಗ್ರೂಪ್ಗಳು ಮಾಡಿ ಅವ್ರಿಗೆ ಇವಾಗ ಮಿಷಿನ್ ಸೌಲಭ್ಯಗಳು ಅವೆಲ್ಲ ಸರ್ಕಾರ ಮಾಡ್ಕೊಡ್ತಾರೆ. ಒಬ್ಬರ ಮೇಲೆ ಆಧಾರ ಬೀಳಿದ್ದಂಗ ನಮ್ಮ ಮೇಲೆ ನಾವೇ ಆಧಾರ ಬಿದ್ದು ನಾವೊಂದು ಮುಂದಕ್ಕೆ ನಡ್ಸ್ಕೊಂಡು ಹೋಗೋ ಶಕ್ತಿ ನಮ್ಗೆ ಕೊಟ್ಟಿದೆ ಗೌರ್ಮೆಂಟ್ ಅಂತ ಹೇಳಿ ನಾನು ತಿಳಿದಷ್ಟು ನಾನು ಹೇಳಿದ್ದೀನಿ.
ಆ ಕಾರ್ಡ್ ನಮ್ಮ ATM card ತರ ಜೇಬಲ್ಲಿ ಇಟ್ಕೊಂಡು ನಾವು ಓಡಾಡ್ಬೋದು.
ವೈದ್ಯಾಧಿಕಾರಿ ಡಾಕ್ಟರ್ ಸೌಜನ್ಯ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಆಯುಷ್ಮಾನ್ ಭಾರತ್ ಯೋಜನೆಯಿಂದಾಗುವ ಪ್ರಯೋಜನಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಆ ಕಾರ್ಡ್ ಮಾಡಕ್ಕೂ ನಮ್ಗೆ ಸ್ಕ್ಯಾನ್ ಮಾಡಿ ಆ ಕಾರ್ಡ್ ನಿಮ್ಗೆ ಕೊಡ್ತೀವಿ. ಕೊಟ್ಟಿದ ತಕ್ಷಣ ನೀವು ಅದು ಬೆನಿಫಿಟ್ ಯೂಸ್ ಮಾಡ್ಕೋಬಹುದು. ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಹೋಗ್ತಿರಲ್ಲ, ದುಡ್ಡು ಬಹಳ ಖರ್ಚಾಗ್ತದೆ. ಈ ಕಾರ್ಡ್ ಇದ್ರೆ ಗೌರ್ಮೆಂಟೇ ಫ್ರೀ, ಗೌರ್ಮೆಂಟೇ ಅದು ಅಮೌಂಟ್ ಪೇ ಮಾಡ್ತದೆ. ಅದು ಆ ಪ್ರೋಗ್ರಾಮ್ ಮಾಡಕ್ಕೆ ನಾವೆಲ್ಲರೂ ಇಲ್ಲಿ ಬಂದೀವಿ ಇವತ್ತು. ಆ ಪ್ರೋಗ್ರಾಮ್ ಅದು ಯೂಸ್ ಮಾಡ್ಕೋಬೇಕು, ಆ ಬೆನಿಫಿಟ್ ನೀವು ಇದು ತಗೋಬೇಕು ಅಂತ ಹೇಳ್ತಾ ಇದ್ದೀನಿ.
ಎರಡನೇ ಹಂತದಲ್ಲಿ 20,000, ಮೂರನೇ ಹಂತದಲ್ಲಿ 50,000.
ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವ್ಯವಸ್ಥಾಪಕ ಸೋಮನಗೌಡ ಐನಾಪುರ, ಬೀದಿ ಬದಿ ವ್ಯಾಪಾರಗಳಲ್ಲಿ ಯಾವುದೇ ಭದ್ರತೆ ಇಲ್ಲದೆ 50,000 ರೂಪಾಯಿವರೆಗೂ ಸಾಲ ನೀಡಿಕೆಯಲ್ಲಿ ಬಳ್ಳಾರಿ ಜಿಲ್ಲೆ ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ ಎಂದು ತಿಳಿಸಿದರು.
ತಮ್ಮೆಲ್ಲರ ಗಮನಕ್ಕೆ ತರೋದಾಗಿದ್ರೆ ನಮ್ಮ ಜಿಲ್ಲೆಯ ಏನು ಬಳ್ಳಾರಿ ಮುನ್ಸಿಪಲ್ ಕಾರ್ಪೊರೇಷನ್ ಇದೆ, ರಾಜ್ಯದ 10 ಮುನ್ಸಿಪಲ್ ಕಾರ್ಪೊರೇಷನ್ಗಳಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಮೂರು ಹಂತದ ಟಾರ್ಗೆಟ್, ಫಸ್ಟ್ ಹಂತದ ಟಾರ್ಗೆಟ್ ಮೋರ್ ದೆನ್ 100% ಆಗಿ, ಎರಡನೇ ಹಂತದ ಗುರಿ ಸ್ವಲ್ಪ ಇನ್ನೂ 100% ತಲುಪಲಿಕ್ಕಾಗಿಲ್ಲ. ಮೂರನೇ ಹಂತನೂ ಕೂಡ ನಾವು 100% ಗುರಿ ತಲುಪಿದ್ದೇವೆ. ಆ ರೀತಿಯಾಗಿ ರಾಜ್ಯದಲ್ಲಿ ಮೊದಲನೇ ಕಾರ್ಪೊರೇಷನ್ ಅಂದ್ರೆ 10 ಕಾರ್ಪೊರೇಷನ್ಗಳಲ್ಲಿ ಟಾಪ್ ಅಲ್ಲಿದೆ.